ಧಾರಾವಾಹಿ ನಾಳೆ ಸಂಚಿಕೆಯಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಅಪ್ಪ ಅಮ್ಮನ ಉಗ್ದು ಮನೆಯಿಂದ ಆಚೆ ಹಾಕಿರೋ ಜೀವಾಗೆ ಮಹಿಮಾ ಕ್ಲಾಸ್ ತಗೊತಾ ಇದ್ದರೆ, ಆ ಟೈಮಲ್ಲಿ ಜೀವ ಮಹಿಮಾಗೆ ಕೌಂಟರ್ ಕೊಡೋಕ್ಕೆ ಹೋದಾಗ ಗೌತಮ್ ಬಂದು ಚೆನ್ನಾಗಿ ಜೀವನ್ಗೆ ಬೈದು ವಾರ್ನ್ ಮಾಡಿ ಹೋಗಿರ್ತಾನೆ. ಅಪ್ಪ ಅಮ್ಮನ ಹತ್ರ ಫಸ್ಟು ಕ್ಷಮೆ ಕೇಳಬೇಕು, ಇದನ್ನ ನೀನು ಮಾಡ್ತೀಯಾ ಮಾಡಲೇಬೇಕು ಅಂತ ಆರ್ಡರ್ ಮಾಡಿ ಹೋಗ್ತಾನೆ. ಜೀವನ್ಗೆ ಇದ್ದಿದ್ದು ಕೋಪ ಹೆಚ್ಚಾಗತ್ತೆ. ಅವ್ನು ಸೀದಾ ಹೋಗಿ ಗೌತಮ್ ಮನೆಗೆ ಹೋಗ್ಬಿಟ್ಟು ಗೌತಮ್ ಹೇಗೆ ಜೀವನ್ಗೆ ವಾರ್ನ್ ಮಾಡಿ ಹೋಗಿದ್ನೋ ಅದೇ ಥರ ಭೂಮಿಕಾ ಹತ್ರ ಹೋಗಿ ಗೌತಮ್ ಬಗ್ಗೆ ವಾರ್ನ್ ಮಾಡ್ತಾ ಇದ್ದಾನೆ. ಅಕ್ಕ, ನಿನ್ನ ಗಂಡನ ಹದ್ಬಸ್ತಲ್ಲಿ ಇಟ್ಕೊಳಕ್ಕಾಗಲ್ವ ನಿನಗೆ? ನಾನು ನಮ್ಮ ಅಪ್ಪನ ಜೊತೆ ಜಗಳನಾನು ಮಾಡ್ಕೊತೀನಿ, ಏನಾರು ಮಾಡ್ಕೊತೀನಿ, ಅದನ್ನು ಕೇಳೋಕ್ಕೆ ನಿನ್ನ ಗಂಡ ಯಾರು? ನನ್ನ ವಿಚಾರದಲ್ಲಿ ತಲೆ ಹಾಕಬೇಡ ಅಂತೇಳು ಅಂತೆಲ್ಲ ಬೈದ್ಬಿಡ್ತಾನೆ. ಈ ವಿಚಾರನ ಕೇಳಿದ ಭೂಮಿಕಾಗೆ ಶಾಕ್ ಆಗುತ್ತೆ ಮತ್ತು ಒಂದು ಕ್ಲಾರಿಟಿ ಸಿಕ್ಕಾಗುತ್ತೆ. ಅಪ್ಪ ಅಮ್ಮ ಯಾಕೆ ತುಂಬ ಬೇಜಾರಲ್ಲಿದ್ದರು, ನಮ್ಮ ಮನೇಲಿ ಯಾಕೆ ಉಳ್ಕೊಂಡಿದ್ರು ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಏನು ಜೀವನ್, ನೀನು ಅಪ್ಪನ ಜೊತೆ ಜಗಳ ಮಾಡ್ಕೊಂಡೇನೋ ಅಂತ ಬೈದಾಗ, ಹೌದು ನಾನೇ ಜಗಳ ಮಾಡಿದ್ದು, ನಾನೇ ಬೈದು ಮನೆಯಿಂದ ಆಚೆ ಅಟ್ಟಿದ್ದು ಅಂತೆಲ್ಲ ಬೈದ್ಬಿಡ್ತಾನೆ. ಆಗ ಭೂಮಿಕಾಗೆ ತುಂಬ ಸಿಟ್ಟು ಬಂದು ಕಪಾಳಕ್ಕೆ ನಾಲ್ಕು ಬಾರಿಸ್ತಾಳೆ. ಅದೇ ಟೈಮ್ನಲ್ಲಿ ಭೂಮಿಕಾ ಏನೇನು ಬುದ್ಧಿವಾದ ಹೇಳಬೇಕು ಅಷ್ಟರಲ್ಲಿ ಅಲ್ಲಿಗೆ ಅಪ್ಪಿ ಬಂದು ಅವ್ರ ಅಣ್ಣನ ಬಾಯಿಗೆ ಬಂದಂಗೆ ಅವಳಿಗೆ ಸರಿಯಾಗಿ ಬೈದು ಕ್ಲಾಸ್ ತೊಗೊತಾಳೆ. ಅಲ್ಲ ಕಣೋ ಅಣ್ಣ, ಅಪ್ಪ ಅಂದರೆ ಏನು ಅಂದ್ಕೊಂಡಿದ್ಯಾ? ಅಪ್ಪ ಅಮ್ಮನ ಕಾಲು ಕಸ ಅಂದ್ಕೊಂಡಿದ್ಯಾ? ಅವರು ನಮ್ಮ ಕಣ್ಣಿಗೆ ಕಾಣೋ ದೇವರು, ಹಾಗೆ ಹೀಗೆ ಅಂತೆಲ್ಲ ತುಂಬ ಹೊಗಳೋದು ನೋಡಿ ಭೂಮಿಕಾಗೆ ಅಪ್ಪಿ ಮೇಲೆ ಗೌರವ ಹೆಚ್ಚಾಗತ್ತೆ. ಅವಳ ಜೀವನದಲ್ಲೂ ಬದಲಾವಣೆ ಆಗಿದೆ ಅನ್ನೋದು ಭೂಮಿಕಾಗೆ ಸಮಾಧಾನ ಕೊಡುತ್ತೆ. ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡದೇ ಇರೋ ನಿನಗೂ ಯಾವ ಮರ್ಯಾದೆನೂ ಇಲ್ಲ ತಿಳ್ಕೊ ಅಂತ ಹೇಳಿ ಅಪ್ಪಿ ಅಲ್ಲಿಂದ ಹೊರಟೋಗ್ತಾಳೆ. ಈಗ ಅಕ್ಕ ಬುದ್ಧಿವಾದ ಹೇಳೋದ್ರಲ್ಲಿ ತಂಗಿ ಹತ್ರ ಬುದ್ಧಿವಾದ ನಾನೇ ಹೇಳಿಸ್ಕೊಂಡಲ್ಲ ಅಂತ ಜೀವ ತುಂಬ ಪಶ್ಚಾತ್ತಾಪ ಪಡೋ ಪರಿಸ್ಥಿತಿ ಬಂದಿದೆ. ಇನ್ನೊಂದು ಕಡೆ ಗೌತಮ್ ಹೋಗಿ ರಾಜೇಂದ್ರ ಭೂಪತಿ ಹತ್ರ ವಾರ್ನ್ ಮಾಡ್ತಾ ಇದ್ದಾನೆ. ನೋಡಿ, ನೀವು ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಬರಬೇಡಿ, ಜೀವನ ಹೇಗೆ ಹೇಗೆ ಬೇಕೋ ಆಡಿಸ್ಕೊಂಡು ಫ್ಯಾಮಿಲಿ ಸೆಂಟಿಮೆಂಟಿಗೆಲ್ಲ ತೊಂದರೆ ಕೊಟ್ಟರೆ ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ ಅಂತ ವಾರ್ನ್ ಮಾಡಿ ಬರ್ತಿದ್ದಾನೆ. ಇದಿಷ್ಟು ನಾಳೆ ಸಂಚಿಕೆ. ಹೊಸ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.